ರಾಜ್ಯದಲ್ಲಿ ಪ್ರವಾಹ ಇದೆ, ಮಳೆಯಿಂದ ಬಡವರು ಸಫರ್ ಆಗ್ತಿದ್ದಾರೆ. ಬಿಜೆಪಿ ಅವರಿಗೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಈ ಚರ್ಚೆಗೆ ನಮ್ಗೆ ಅವಕಾಶ ಮಾಡ್ಕೊಡ್ಬೇಕು ಸಭಾಧ್ಯಕ್ಷರೇ.
ಒಂದೇ ಒಂದು ಓಟು ಅಂತ ಹೇಳ್ರಿ, ಒಂದೇ ಒಂದು ಓಟು.
ಇವತ್ತು ಮಾನ್ಯ ಬಿಜೆಪಿ ಸದಸ್ಯರು ಕೇಳ್ತಿದ್ದಾರೆ, ಇಪ್ಪತ್ತೈದು ಕೋಟಿ ನಮ್ಮ ಪ್ರತಿ ಸದಸ್ಯರಿಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಜೊತೆಲ್ ಕೊಡೋಣ ಬಾಣ.
ರಾಜೀನಾಮೆ ಬೇಕು.
ನಮ್ಮ ಸಿದ್ದರಾಮಯ್ಯ ಸಾಹೇಬರು ಪ್ರತಿ ಎಂ ಎಲ್ ಎಗೆ ಇಪ್ಪತ್ತೈದು ಕೋಟಿ ಅನುದಾನನ ಪ್ರತಿ ಸದಸ್ಯರಿಗೆ ಕೊಟ್ಟಿದ್ದಾರೆ. ಪ್ರತಿ ಸದಸ್ಯರು ಇದನ್ನ ಒಪ್ತೀರಲ್ವಾ ಸರ್? ಇಪ್ಪತ್ತೈದು ಕೋಟಿ ನಮ್ಮ ಕ್ಷೇತ್ರದ ಸದಸ್ಯರು ಕೊಟ್ಟಿದ್ದಾರೆ.
ಮಾತಾಡಿ ಇಲ್ಲಿ ನೀವು
ಮತ್ತೆ ಇವತ್ತು ಬಡವರು ಸಫರ್ ಆಗ್ತಿದ್ದಾರೆ, ಮಳೆಯಿಂದ ಮನೆಗಳ ಹಾನಿ ಆಗ್ತಿದೆ, ಅದಕ್ಕೆ ಚರ್ಚೆ ಮಾಡ್ಕೊಡ್ಬೇಕು ಬಿಜೆಪಿ ಅವರು. ಇವತ್ತು
ಅಧ್ಯಕ್ಷರೇ, ಯಾವುದೇ ಅಜೆಂಡಾದಲ್ಲಿಲ್ಲದೆ,
ಇಲ್ಲ
ನೀವು ಚರ್ಚೆ ಮಾಡಿ,
ಅಜೆಂಡಾ ಪುಸ್ತಕದಲ್ಲಿದ್ದೆ ಸದನವನ್ನ ನಡೆಸ್ತಾ ಇದ್ದೀರಾ, ಇದು ಇಲ್ಲಿಗಲು.
ಸಭಾಧ್ಯಕ್ಷರೇ, ಸಬ್ ಸಬ್
ಚರ್ಚೆ ಮಾಡಿ.
ಸದನ ಸಕ್ರಮ ಅಲ್ಲ.
ಸಭಾಧ್ಯಕ್ಷರೇ, ದಯವಿಟ್ಟು ಬಡವರ ನೋವನ್ನ, ದಲಿತರ ಕಷ್ಟವನ್ನ ಬಿಜೆಪಿ ಅವರು ಅರ್ಥ ಮಾಡ್ಕೋಬೇಕು.
ಅಜೆಂಡಾದಲ್ಲಿ ಯಾವುದು ಇಲ್ಲ ಇಲ್ಲಿ. ಅಜೆಂಡಾದಲ್ಲಿ ನಿಮ್ಮ ಯಾವುದು ಇಲ್ಲ ಇಲ್ಲಿ. ಅಜೆಂಡಾದಲ್ಲಿ ಏನು ಇಲ್ಲ ಇವ್ರದ್ದು.
ನೀವು ಜನರ ಬಗ್ಗೆ ಮಾತಾಡಿ, ಬಾಕಿ ಬಿಜೆಪಿ ಬಗ್ಗೆ ಮಾತಾಡಬೇಡಿ, ಜನರ ಬಗ್ಗೆ ಮಾತಾಡಿ.
ಅಜೆಂಡಾದಲ್ಲಿ ಇಲ್ದೆ ಸುಮ್ಮನೆ ನಡೆಸ್ತಾ ಇದ್ದೀರಾ, ಇದು ಅನ್ಯಾಯ.
ಇವತ್ತು ಮಳೆಯಲ್ಲಿ ಏನು ಪ್ರವಾಹದಿಂದ ಜನರು ತತ್ತರಿಸ್ತಿದ್ದಾರೆ, ಅದಕ್ಕೆ ಇವತ್ತು ಪರಿಹಾರ ಕೊಡೋ ಕಾರ್ಯವನ್ನ ನಮ್ಮ ಸರ್ಕಾರ ಮಾಡ್ತಿದೆ.
ಈ ಅಜೆಂಡಕ್ಕೆ ಒಂದು ಅನ್ಯಾಯ ಮಾಡಿದ್ದೀರಾ. ಇವತ್ತು ಅಜೆಂಡಕ್ಕೆ ಮೂರ್ ಪೈಸದ ಬೆಲೆ ಇಲ್ದಂಗ್ ಮಾಡಿದ್ದೀರಾ ಅಜೆಂಡಾನ. ಅಜೆಂಡಕ್ಕೆ ಬೆಲೆನೇ ಇಲ್ಲ ಇವತ್ತು.
ಇವತ್ತು ಬಹಳಷ್ಟು ಜಿಲ್ಲೆಗಳಲ್ಲಿ ನಮ್ಮ ಉಸ್ತುವಾರಿ ಸಚಿವರು ಮೀಟಿಂಗ್ ತಗೊಂಡಿದ್ದಾರೆ, ತಾಲೂಕುಗಳಲ್ಲಿ ನಾವು ರಿವ್ಯೂ ಮೀಟಿಂಗ್ ಮಾಡಿದ್ದೀವಿ.
ಅಜೆಂಡಾದಲ್ಲಿ ಮೆನ್ಷನ್ನೇ ಮಾಡಿಲ್ಲ ನೀವು. ಸುಮ್ಮನೆ ನೂರ ಎಂಬತ್ತೇಳು ಕೋಟಿ ಮುಚ್ಚಾಕಕ್ಕೆ ನೀವು ಇದನ್ನ ತಂದಿದ್ದೀರಾ.
ಇವತ್ತು ಪ್ರವಾಹಕ್ಕೆ, ಬರಗಾಲಕ್ಕೆ ನಾವು ಸ್ಪಂದಿಸ್ತಿದೀವಿ.
ನೂರ ಎಂಬತ್ತೇಳು ಕೋಟಿ ಮುಚ್ಚಾಕ್ಬೇಕಂಗಾರೆ ಮುಖ್ಯಮಂತ್ರಿಗಳು ಹೇಳ್ತಾರೆ ಯಾರನ್ನು ಮುಚ್ಚಿಡಲ್ಲ ಅಂತ.
ಇದ್ರ ಬಗ್ಗೆ ಎಲ್ಲ ಬಿಟ್ಟು, ಒಂದು ವಿಚಾರನ ಬಿಟ್ಟು ಕಳೆದ ನಾಲ್ಕು ದಿನದಿಂದ ಸದನವನ್ನ ವೇಸ್ಟ್ ಮಾಡ್ತಿರೋದು ಖಂಡಿತವಾಗ್ಲೂ
ಈಗ ಮುಚ್ಚಾಕ್ತಾ ಇರೋದು ಯಾರು?
ಗೌರವವನ್ನ
ನೀವೇ ಮುಚ್ಚಾಕ್ತಾ
ಇದು ಶೋಭೆ ತರೋ
ಹಾಳು ಮಾಡ್ತಾ
ಇದ್ದೀರಾ,
ಕೆಲಸ ಅಲ್ಲ
ಇದ್ದಾರೆ.
ನೀವೇ
ಸಭಾಧ್ಯಕ್ಷರೇ.
ಓಕೆ,
ಮುಚ್ಚಾಕ್ತಾ ಇದ್ದೀರಾ.
ದಯವಿಟ್ಟು ಒಂದು ಆರೋಗ್ಯಕರ
ಕನಿಷ್ಠ ಪಕ್ಷ
ಈ ಫ್ಲಡ್ ಬಗ್ಗೆ ನಿಮ್ಗೆ ಮಾತಾಡಕ್ಕೆ
ಚರ್ಚೆಗೆ ಬಿಜೆಪಿ ಅವರು ಅವಕಾಶ
ಶಿಷ್ಟಾಚಾರ ಸಹಿತ ಪಾಲನೆ ಆಗ್ತಾ ಇಲ್ಲ.
ನೈತಿಕ ಅಧಿಕಾರ ಇಲ್ಲ, ನೈತಿಕ ಅಧಿಕಾರ ಇಲ್ಲ, ನೈತಿಕ ಅಧಿಕಾರ
ಮಾಡ್ಕೊಡ್ಬೇಕು ಅಂತ ವಿನಂತಿಸ್ತೇನೆ.
ಶರತ್ ಬಚ್ಚೇಗೌಡ್ರು, ಶರತ್
ಇಲ್ಲ
ಅದು ಅಲ್ಲ, ಇಲ್ಲ, ದಯವಿಟ್ಟು
ಬಚ್ಚೇಗೌಡ್ರು,
ಶಾಸಕ ಸ್ಥಾನಕ್ಕೆ
ಆ ಅಲ್ಲ, ಒಂದ್
ಶರತ್ ಬಚ್ಚೇಗೌಡ್ರು,
ಹೋಗೋಣ.
ನಿಮಿಷ, ಒಂದ್ ನಿಮಿಷ ಅಶೋಕಣ್ಣ,
ಶಾಸಕ ಸ್ಥಾನಕ್ಕೆ ರಾಜೀನಾಮೆ.
ಬೇರೆ ಕೂತ್ಕೊಳ್ಳಿ.
ಅಶೋಕಣ್ಣ,
ಸದನದಲ್ಲಿ
ಅಶೋಕಣ್ಣ ಅವ್ರೆ, ಅಲ್ಲ ಒಂದ್ ನಿಮಿಷ, ಇಲ್ಲ ಸಭಾಧ್ಯಕ್ಷರೇ, ಇವತ್ತು ಇಲ್ಲ ಸಭಾಧ್ಯಕ್ಷರೇ,
ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ. ಅಶೋಕ್ ಅಣ್ಣ ಅವ್ರು ಕೆಚ್ಚಲ್ಲಿ ಇರ್ತಾರೆ, ಮತ್ತೆ ಅಲ್ಲಿ ಮಾತಾಡಿ ಹೋಗಿ ಆಯ್ತಾ? ಈಗ ಅಶೋಕ್ ಮತ್ತೆ
ಹಾ, ಕೂಗಿ ಕೂಗು,
ಬೋವಿ ನಿಗಮದಲ್ಲಿ ಎಂಬತ್ತೇಳು ಕೋಟಿ ಎಸ್ ಬ್ಯಾಂಕ್ ಅಲ್ಲಿ ಬಿಜೆಪಿ ಅವರು ಲೂಟಿ ಹೊಡೆದಿದ್ದು, ಕೃಷಿ ಮಾರುಕಟ್ಟೆಯಲ್ಲಿ ನಲವತ್ತೇಳು ಕೋಟಿ ಬಿಜೆಪಿ ಅವರು ಲೂಟಿ ಹೊಡೆದಿದ್ದು, ಕರ್ನಾಟಕ ಕರಕುಶಲ ಅಭಿವೃದ್ಧಿಯಲ್ಲಿ ಇವತ್ತು ಇಪ್ಪತ್ತೆರಡು ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು.
ಅದನ್ನು ಸೋಮವಾರ ಮಾತಾಡ್ಬಾ.
S B I bank, Ambedkar ನಿಗಮದಲ್ಲಿ ನಾಲ್ಕು ಕೋಟಿ ಕೆನರಾ ಬ್ಯಾಂಕ್ ಕಲ್ಕೆರೆ ಶಾಖೆ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು. ದೇವರಾಜ ಅರಸ್ ಟ್ರಕ್ ಟರ್ಮಿನಲ್ ಅಲ್ಲಿ ನಲವತ್ತೇಳು ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು. ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ ಎಸ್ ಬಿ ಎಂ ಬ್ಯಾಂಕ್ ಹತ್ತು ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು. ಕೆಐಡಿಬಿ ಅಲ್ಲಿ ಲೂಟಿ ಹೊಡೆದಿದ್ದು, ಇದೆಲ್ಲ ಬಿಜೆಪಿ ಸರ್ಕಾರದಲ್ಲಾಗಿದ್ದು.
ನೀನ್ ಕೂಗೋಣ. ರಾಜ
ಅವ್ರು ತಾಕತ್ತಿದ್ರೆ ಇದನ್ನು ಸಿಬಿಐ ಕೇಳಕ್ ಹೇಳಿ, ಇದನ್ನು ಸಿಬಿಐ ಕೊಡೋದಾ? ಇದನ್ನು ಸಿಬಿಐ ಕೊಡಕ್ ಹೇಳಿ ಅವ್ರನ್ನ. ನೀವು ಮಾತಾಡ್ತಿದ್ರೆ ಕೇಳಿಸ್ಕೊಳಕ್ಕಿರ ಸುಮ್ನೆ ಏನಿಲ್ಲ.
ಕೋವಿಡ್ ಅಲ್ಲಿ ಕಳ್ತನ ಮಾಡಿದವ್ರು ನೀವು. ಸಾವಿರಾರು ಜನರ ಜೀವ.
ಆ ಶರತ್ ಬಚ್ಚೇಗೌಡ್ರು, ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ.
ಮಳೆಗಾಲದಲ್ಲಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಧಾರಾಕಾರವಾದಂತ ಮಳೆಗಾಲ ಮಳೆಯಾಗಿ ಇವತ್ತು ಕರಾವಳಿ ಪ್ರದೇಶ ಆಗಿರ್ಬೋದು, ಮಲೆನಾಡಿನ ಪ್ರದೇಶ ಆಗಿರ್ಬೋದು, ಈ ಎಲ್ಲ ಭಾಗಗಳಲ್ಲಿ
ಪ್ರದೀಪ್ ಕೂತ್ಕೊಳ್ಳಿ. ಶರತ್ ಬಚ್ಚೇಗೌಡ್ರೆ, ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ನೀವು, ಕೂತ್ಕೊಳ್ಳಿ ಅವ್ರೆ. ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ, ಅಲ್ಲಿ ಮಾತಾಡ್ತಿದ್ದಾರೆ, ನೀವು ಯಾಕೆ ಕೂತ್ಕೊಳ್ಳಿ?
ಸಾಕಷ್ಟು ಮಳೆಯಾಗಿ ಸಾರ್ವಜನಿಕರಿಗೆ ಇವತ್ತು ತೊಂದರೆ ಆಗ್ತಾ ಇರ್ಬೇಕಾದಂತ ಸಂದರ್ಭದಲ್ಲಿ ಬಿಜೆಪಿ ಅವರು
ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ,
Bundle bundle Pradeep Eshwar bundle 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 Pradeep Eshwar bundle.
ಇವತ್ತು BJP ಅವರು ಮಳೆಗಾಲದ ಬಗ್ಗೆ, ಕರ್ನಾಟಕದ ಪ್ರಜೆಗಳ ಬಗ್ಗೆ ಯಾವುದೇ ಒಂದು ಕಾಳಜಿಯನ್ನ ತೋರದೆ
ಪ್ರದೀಪ್ ಪ್ರದೀಪ್ ಕೂತ್ಕೊಳ್ಳಿ. ಅನ್ನಗತ್ಯವಾಗಿ ಶರತ್ ಬಚ್ಚೇಗೌಡರು ಮಾತಾಡ್ತಾರೆ.
ಚಪ್ಪಾಳೆ.
ಇವತ್ತು
ಪ್ರದೀಪ್ ಈಶ್ವರ್ ನಿನ್ಗೆ ಏನಾಗಿದೆ ಈಗ?
ಇವತ್ತು
ಕೈಯಲ್ಲಿ ಕಬ್ಬಿನ ಏನಾದ್ರು ಕೊಡಿ ಒಂದು, ಕೂತ್ಕೊಳ್ಳಿ, ಕೂತ್ಕೊಮ್ಮೆ ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ,
ಪ್ರದೀಪ್ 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 ಪ್ರದೀಪ್
ಕೂತ್ಕೊಳ್ಳಿ. ಅಲ್ಲಿ ಶರತ್ ಮಾತಾಡ್ತಿದ್ದಾರೆ,
ಪ್ರದೀಪ್
ಕೂತ್ಕೊಳ್ಳಿ ಒಮ್ಮೆ ನೀವು. ಪ್ರದೀಪ್ ಈಶ್ವರ್ ನೀವು ಕೂತ್ಕೊಳ್ಳಿ. ಅಲ್ಲಿ ಶರತ್ ಬಚ್ಚೇಗೌಡ ಮಳೆಗಳ ಬಗ್ಗೆ ಮಾತಾಡ್ತಾರೆ, ನೀವು ಬೇರೆ ವಿಚಾರ ಮಾತಾಡ್ತೀರ ಅಲ್ಲಿ.
ಇವತ್ತು ಸನ್ಮಾನ್ಯ
ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ, ಅವ್ರು ಏನ್ ಮಾತಾಡ್ತೀರಿ ನೀವು? ಏನಾಗಿದೆ ನಿನ್ಗೆ? ಕೂತ್ಕೊಳ್ಳಿ ಪ್ರದೀಪ್ ಈಶ್ವರ್, ಏನ್ ಮಾತಾಡ್ತೀರಿ?
ಸನ್ಮಾನ್ಯ
ಏನಿದು? ಏನ್ ಮಾತಾಡ್ತೀರಿ ನೀವು?
ಸನ್ಮಾನ್ಯ ಸಭಾಧ್ಯಕ್ಷ.
ಆಯ್ತಾಯ್ತು.